ಪ್ರಿಯ ವಾಚಶ್ವಿನಿಯ ವೀಕ್ಷಕ ವೃಂದಕ್ಕೆ ಸ್ವಾಗತ. ಈ ದಿನ ನಾವು ಮನುಷ್ಯರು ಎಷ್ಟು ನೀರು ಕುಡಿಬೇಕು ಅನ್ನೋದ್ರ ಬಗ್ಗೆ ಒಂದು ಚಿಂತನೆಯನ್ನ ಎಲ್ಲರೂ ಸೇರ್ಕೊಂಡು ಮಾಡೋಣ, ಓಕೆನಾ? ಇದು ಜನರಲ್ ನಾಲೆಡ್ಜ್, ಸಾಮಾನ್ಯ ತಿಳುವಳಿಕೆಯ ಚಿಂತನೆ ಅಷ್ಟೇ. ನೋಡಿ, ಬಹಳಷ್ಟು ಡಾಕ್ಟರ್ಗಳು ಬಹಳಷ್ಟು ರೀತಿಯಲ್ಲಿ ಇದ್ರ ಬಗ್ಗೆ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. healthtips ಕೊಡುವವರಂತೂ ಯೂಟ್ಯೂಬ್ನಲ್ಲಾಗಿರ್ಬೋದು, ಮಾಧ್ಯಮಗಳಲ್ಲಾಗಿರ್ಬೋದು, ಹಲವಾರು ರೀತಿಯಲ್ಲಿ ಹಲವಾರು ವಿಷಯಗಳು ವೈರಲ್ ಆಗತ್ತೆ, ಹೌದಾ? ಹಾಗಾದರೆ ಮನುಷ್ಯ ದಿನ ಎಷ್ಟು ನೀರು ಕುಡಿಬೇಕು, ಹೇಗೆ ನೀರು ಕುಡಿಬೇಕು, ಇದರ ಬಗ್ಗೆ ನೀವು ಏನು ಯೋಚನೆ ಮಾಡ್ತೀರಾ? ನನ್ನ ಜೊತೆಗೆ ಈಗ ಕುಳಿತುಬಿಟ್ಟು ಒಂದು ಸತಿ ಆಲೋಚನೆ ಮಾಡಿ. ಸರಿ, ಹಾಗಾದರೆ ಯಾರೋ ಹೇಳ್ತಾರೆ ಒಂದು ಲೀಟ್ರ್ ಕುಡಿಬೇಕು, ಎರಡು ಲೀಟ್ರ್ ಕುಡಿಬೇಕು, ಮೂರು ಲೀಟ್ರ್ ಕುಡಿಬೇಕು, ನಾಲ್ಕು ಲೀಟ್ರು, ಆರು ಲೀಟ್ರ್ ಕುಡಿಬೇಕು ಅಂತ ಸಜೆಷನ್ಗಳನ್ನು ಕೊಡ್ತಾರೆ. ಅಷ್ಟೆಲ್ಲ ಕುಡಿಯುವ ಅಗತ್ಯ ನಮಗಿದೆಯಾ ಅನ್ನೋದನ್ನು ನಾವು ಮೊದಲು ತಿಳ್ಕೊಳ್ಬೇಕಾಗತ್ತೆ, ಸರಿನಾ? ಈಗ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ. ಆ ಡಾಕ್ಟರ್ಗಳು ಹೇಳಿರೋದು, ಅವ್ರು ಹೇಳಿರೋದು, ಇವ್ರು ಹೇಳಿದ್ದು ಎಲ್ಲ ಬಿಟ್ಬಿಡೋಣ. ನಾವೇ ಕುಳಿತುಕೊಂಡು ಆಲೋಚನೆ ಮಾಡೋಣ ಸ್ನೇಹಿತರೆ. ನಮಗೆ ನೀರು ದೇಹಕ್ಕೆ ಅಷ್ಟು ಭಾಗ ಬೇಕು, ಇಷ್ಟು ಭಾಗ ಬೇಕು ಅಂತ ಎಲ್ಲ ಕೇಳಿರ್ತೀವಲ್ಲ, ನಮಗೆ ನೀರು ಬೇಕು ಅನಿಸ್ತಾ ಇದೆಯಾ? ನಮಗೆ ನೀರು ಬೇಕು ಅನಿಸ್ತಾ ಇದೆ ಅಂತ ಹೇಳಿದ್ರೆ ನಾವು ನೀರು ಕುಡಿಬೇಕು. ಇಷ್ಟೇ ಇರೋದು ವಿಷಯ, ಮತ್ತೇನೂ ಇಲ್ಲ. ನೀವು ಎಷ್ಟು ಬೇಕು ನಿಮ್ಮ ದೇಹಕ್ಕೆ ಅನ್ನೋದನ್ನ ನಿಮ್ಮ ಬುದ್ಧಿ ಬೇರೆಯವರು ಹೇಳಿರೋದು ತುಂಬಿಕೊಂಡು ಆಲೋಚನೆ ಮಾಡೋದಲ್ಲ. ನಮ್ಮ ದೇಹಕ್ಕೆ ನೀರೆಷ್ಟು ಬೇಕು ಅಂತ ನಮ್ಮ ದೇಹನೇ ಹೇಳುತ್ತೆ, ನಿಮ್ಮ ದೇಹಕ್ಕೆ ನೀರೆಷ್ಟು ಬೇಕು ಅಂತ ನಿಮ್ಮ ದೇಹನೇ ಹೇಳುತ್ತೆ. ಹೇಗೆ ಹೇಳುತ್ತೆ? ನಾಲಿಗೆಯ ಮೂಲಕ ಹೇಳುತ್ತೆ. ನಮಗೆ ಬಾಯಾರಿಕೆ ಆಗತ್ತಲ್ವಾ? ಬಾಯಾರಿಕೆ ಆಗೋದು ಅಂತ ಸನ್ನೆ ಸೂಕ್ಷ್ಮ ನಮ್ಮ ದೇಹ ಮೆದುಳಿನ ಮೂಲಕ, ಈ ನಾಲಿಗೆಯ ಮೂಲಕ ನಮಗೆ ರವಾನೆ ಮಾಡುತ್ತೆ. ನಮಗೆ ನೀರೆಷ್ಟು ಬೇಕು ಅದನ್ನು ಬಾಯಾರಿಸುವ ಮೂಲಕ ನಮ್ಮ ದೇಹ ನಮ್ಮ ದೇಹಕ್ಕೆ ಎಷ್ಟು ನೀರು ಬೇಕು ಅಂತೇಳ್ಬಿಟ್ಟು ತಿಳಿಸತ್ತೆ, ಹೌದಲ್ವಾ? ನಾವು ಆವಾಗ ನೀರು ಕುಡಿದ್ರೆ ಆಯಿತು. ಬೆಳಗ್ಗೆ ಇರಲಿ, ಮಧ್ಯಾಹ್ನ ಇರಲಿ, ಮಧ್ಯಾಹ್ನದ ನಂತರ ಸಂಜೆ ಇರಲಿ, ರಾತ್ರಿ, ಸಂಪೂರ್ಣ ನಮ್ಮ ಜೀವಮಾನದ ತುಂಬ ನಾವು ತಿಂದಂತಹ ಆಹಾರದ ಪಚನ ಕ್ರಿಯೆಗೆ ಅಥವಾ ನಮ್ಮ ದೇಹದಲ್ಲಿ ಯಾವುದೇ ರೀತಿಯ ಜೀರ್ಣಕ್ರಿಯೆ ಅಥವಾ ದೇಹಕ್ಕೆ ಆಯಾಸ ನಿತ್ರಣ ಏನೇ ಆದರೂ ಕೂಡ ನಮ್ಮ ದೇಹ ನಮಗೆಷ್ಟು ನೀರು ಬೇಕು ಅಂತ ಹೇಳಿಬಿಟ್ಟು ನಮ್ಮ ನಾಲಿಗೆಯ ಮೂಲಕ ಬಾಯಾರಿಸುವ ಮೂಲಕ ನಮಗೆ ನೀರು ಕುಡಿಲಿಕ್ಕೆ ಎಷ್ಟು ಬೇಕು ಅಂತೇಳ್ಬಿಟ್ಟು ಅದು ತಿಳಿಸತ್ತೆ. ಆಗ ಹೋಗೋದು, ಲೋಟದ ತುಂಬ ನೀರು ತಗೊಳ್ಳೋದು, ಅರ್ಧ ಲೋಟ ಬೇಕಾದರೆ ಅರ್ಧ ಲೋಟ ಕುಡಿದ ಕೂಡಲೇ ನಮಗೆ ಸಾಕಾಗ್ಬಿಡತ್ತೆ. ಎರಡು ಲೋಟ ಬೇಕಾದರೆ ಎರಡು ಲೋಟ ಕುಡಿದ ಕೂಡಲೇ ನಮಗೆ ಸಾಕಾಗತ್ತೆ. ಮೂರು ನಾಲ್ಕು ಲೋಟ ಇಷ್ಟೂ ಕೂಡ ನಾವು ತಿನ್ನುವ ಆಹಾರ, ನಾವು ಮಾಡುವ ಕೆಲಸ, ನಮ್ಮ ದೇಹಕ್ಕೆ ಆಗಿರುವಂತಹ ಶ್ರಮದ ಮೇಲೆ ನಮ್ಮ ನಾಲಿಗೆ, ನಮ್ಮ ನಾಲಿಗೆಗಿಂತ ಮೆದುಳು ನಮ್ಮ ನಾಲಿಗೆಯ ಮೂಲಕ ಬಾಯಾರಿಸುವ ಮೂಲಕ ಅದು ನಮಗೆ ನೀರು ಕುಡಿಲಿಕ್ಕೆ ಹೇಳತ್ತೆ. ಬೆಳಗ್ಗೆ ಎದ್ದು ಕೂಡಲೇ ಮೂರು ನಾಲ್ಕು ಐದು ಲೀಟ್ರ್ ನೀರು ಕುಡಿದ್ಬಿಡೋದು. ಯಾಕೆ ಕುಡಿಬೇಕು? ಅಗತ್ಯ ಉಂಟಾ? ನಮಗೆ ನಮ್ಮ ನಾಲಿಗೆ ಹೇಳಿದ್ಯಾ? ಇಲ್ಲ. ನಾವು ನಮ್ಮ ಕೃತಕ ಬುದ್ಧಿಯನ್ನು ಯಾರ್ಯಾರೋ ಹೇಳಿದ್ದೆಲ್ಲ ತಲೆ ಒಳಗಡೆ ಇಟ್ಕೊಂಡು ನಾವು ಮುಂಜಾನೆ ಎದ್ದ ಕೂಡಲೇ ಒಂದೊಂದು ತಂಬಿಗೆ ಘಟ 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 ನೀರು ಕುಡಿತೇವೆ. ಯಾಕೆ? ಲಿವರ್ ಕ್ಲೀನ್ ಮಾಡಬೇಕಾ? ನಿಮಗೆ ನಿಮ್ಮ ಮೆದುಳು ಲಿವರ್ ಕ್ಲೀನ್ ಮಾಡು ಅಂತ ನಿಮಗೆ ಹೇಳುತ್ತಾ ಇದೆ ಅಂತ ಹೇಳಿದರೆ ಅದು ತಾನಾಗೆ ಬಾಯಾರಿಸ್ಕೊಂಡು ಹೇಳುತ್ತೆ ಅಲ್ವಾ? ನಮ್ಮ ದೇಹಕ್ಕೆ ಆಗುವಂತಹ ಸಮಸ್ಯೆಗೆ ಏನು ಬೇಕು ಅಂತ ನಮ್ಮ ಮೆದುಳು ನಮ್ಮ ನಾಲಿಗೆ ಮೂಲಕ ಹೇಳುತ್ತೆ. ನಿಮ್ಮ ನಾಲಿಗೆ ಬೆಳಗ್ಗೆ ಎದ್ದು ಕೂಡಲೇ ಎರಡು ತಮ್ಗೆ ನೀರು ಕುಡಿ, ಮೂರು ತಮ್ಗೆ ನೀರು ಕುಡಿ ಅಂತ ನಿಮ್ಮ ನಾಲಿಗೆ ನಿಮಗೆ ಹೇಳಿದ್ಯಾ? ಇಲ್ಲ. ಎಷ್ಟು ಬೇಕೋ ಅಷ್ಟು ನೀರು ಕುಡಿಲಿಕ್ಕೆ ನಾಲಿಗೆ ನಮಗೆ ಹೇಳುತ್ತೆ. ಅಷ್ಟು ಕುಡಿದ್ರೆ ಆಯಿತು. ಯಾರೋ ಹೇಳಿದ್ದಾರೆ ಅಂತ ನಾವ್ಯಾಕೆ ತಮ್ಗೆ ಗಟ್ಟಲೆ ನೀರನ್ನು ಕುಡಿಬೇಕು? ಹೌದಲ್ವಾ? <laughs> ನೀವು ಈ ವಿಷಯವನ್ನ ಚಿಂತನೆ ಮಾಡಿ. ಎಲ್ಲ ಪ್ರಾಣಿಗಳು, ಪ್ರಕೃತಿಯ ಸಹಜವಾಗಿ ಬದುಕುವ ಎಲ್ಲ ಪ್ರಾಣಿಗಳು ನೀರು ಕುಡಿಯುವಂಥದ್ದು ಅವರ ದೇಹ ಬಯಸಿದಷ್ಟು, ಅವರ ನಾಲಿಗೆ ಬೇಡಿದಷ್ಟು. ನೀರು ಬೇಕು ಅಂತ ನಮ್ಮ ದೇಹಕ್ಕೆ ಅನಿಸ್ತಾ ಇದೆ ಅಂದರೆ ನಮ್ಮ ನಾಲಿಗೆ ಒಣಗಿ ಬರುತ್ತೆ. ಫುಡ್ ಅದು ತಿಂದಿದ್ದೀವಿ, ಇದು ತಿಂದಿದ್ದೀವಿ, ನಾವು ಜಾಸ್ತಿ ನೀರು ಕುಡಿಬೇಕು ಅಂತ ನಮ್ಮ ತಲೆಯಿಂದ ಆಲೋಚನೆ ಮಾಡೋ ಅಗತ್ಯ ಇಲ್ಲ. ನೀವು ಡ್ರೈ ಆಗಿರೋ ಒಣಗಿರೋ ಆಹಾರ ಹೆಚ್ಚಿಗೆ ಸೇವಿಸಿದಾಗ ನಾಲಿಗೆ ಹೆಚ್ಚು ಹೆಚ್ಚು ನೀರು ಬೇಕು ಅನ್ನತ್ತೆ. ಹಸಿ ಹಸಿಯಾಗಿರುವಂತಹ ಆಹಾರ ಸೇವಿಸಿದಾಗ ನಾಲಿಗೆ ಸ್ವಲ್ಪ ಸ್ವಲ್ಪ ನೀರು ಬೇಕು ಅಂತ ಹೇಳತ್ತೆ. ಊಟದ ಮಧ್ಯೆ ಕುಡೀರಿ ಅಥವಾ ಊಟದ ನಂತರ ಕುಡೀರಿ, ಅದು ನೀವು ಬೇರೆ ಯಾರೋ ಈಗ ಕುಡಿಬೇಡ, ಆಗ ಕುಡಿಬೇಡ, ಆಗ ಕುಡಿ ಈಗ ಕುಡಿ, ಅದ್ಯಾವುದು ಬೇಡ. ನಿಮ್ಮ ನಾಲಿಗೆ ನಿಮಗೆ ನೀರು ಕುಡಿಬೇಕು ಅಂತ ಹೇಳಿದ್ಯಾ? ಅಷ್ಟು ಕುಡಿದ್ರೆ ನಿಮಗೆ ಬೇಕಾದಷ್ಟಾಯಿತು. ಅದರಲ್ಲೂ ಮುಖ್ಯವಾಗಿ ಕೆಲವರು ನನಗೆ ತುಂಬ ನೀರು ಕುಡಿಬೇಕು ಅನ್ಸುತ್ತೆ, ಕುಡಿಬೇಕಾ ಅಷ್ಟೇ.
ದೇಹಕ್ಕೆ ಅದರ ಅಗತ್ಯ ಬಿದ್ದಿದೆ, ಆ ದೇಹ ನೀರು ಕುಡಿಬೇಕು ಅನಿಸ್ತಾ ಇದೆ. ಸಕ್ಕರೆ ಕಾಯಿಲೆ ಇರೋರಾಗಿರ್ಬೋದು, ಬಿ ಪಿ ಶುಗರ್ ಇಂತಹ ಸಮಸ್ಯೆಗಳಿಂದ ಇರ್ಬೋದು, ಅಥವಾ ಆರೋಗ್ಯ ಸಮಸ್ಯೆಯಿಂದ ಇರ್ಬೋದು, ಜಾಸ್ತಿ ನೀರು ಕುಡಿಬೇಕು ಅಂತ ದೇಹನೇ ಕೇಳ್ತಾ ಇದೆ. ಆಗ ನೀರು ಕುಡಿಲೇಬೇಕು. ನೀರು ಬೇಡ ಅಂತ ಅವಾಯ್ಡ್ ಮಾಡ್ಲಿಕ್ಕಾಗೋದಿಲ್ಲ. ಭಾಳಷ್ಟು ಜನ ಆಲೋಚನೆ ಮಾಡ್ತಾರೆ, ರಾತ್ರಿ ಮಲಗಿದ್ರೆ ಮೂತ್ರಕ್ಕೆ ಏಳ್ಬೇಕಾಗತ್ತೆ, ಆದ್ರಿಂದ ನಾವು ನೀರು ಕುಡಿಯೋದು ಬೇಡ ಅಂತ ಸ್ಟಾಪ್ ಮಾಡ್ತಾರೆ. ಖಂಡಿತವಾಗಿಯೂ ನೋಡಿ, ನೀವೊಂದು ಕ್ರಮಬದ್ಧವಾಗಿರುವಂತಹ ಆಹಾರವನ್ನು ಸೇವಿಸುವ ಜೀವನ ಶೈಲಿ ಹೊಂದಿದ್ದಾಗ ನಿಮ್ಮ ದೇಹ ಹೆಚ್ಚಿಗೆ ನೀರು ಬೇಕು ಅಂತ ಕೇಳಲ್ಲ. ರಾತ್ರಿ ಖಂಡಿತವಾಗಿ ಒಂದ್ಸತಿನೂ ಮೂತ್ರ ವಿಸರ್ಜನೆಗೆ ಹೋಗಬೇಕಾದ ಅವಶ್ಯಕತೆ ಆರೋಗ್ಯವಂತರಿಗೆ ಇರೋದಿಲ್ಲ. ಯಾರ ಆರೋಗ್ಯ ಹಾಳಾಗಿರತ್ತೆ ಅವರು ರಾತ್ರಿ ಪದೇ ಪದೇ ಮೂತ್ರಕ್ಕೆ ಹೋಗ್ಬೇಕಾಗತ್ತೆ. ಸರಿನಾ? ಜೀರ್ಣಕ್ರಿಯೆ ಆಗಬೇಕು, ಲಿವರ್ ಕ್ಲೀನ್ ಆಗಬೇಕು, ಇದೆಲ್ಲ ಏನೇನೋ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ಬೇಕಾಬಿಟ್ಟಿಯಾಗಿ ನೀರು ಕುಡಿದು ದೇಹದ ವ್ಯವಸ್ಥೆಯನ್ನು ಅವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನೀರನ್ನು ಸಹಜವಾಗಿ ಬಾಯಾರಿದಾಗ, ನಿಮ್ಮ ನಾಲಿಗೆ ಕೇಳಿದಾಗ ಕುಡೀರಿ ಅಷ್ಟೆ. ಅದ್ರ ಜೊತೆಗೆ ಇನ್ನೂ ಒಂದು ಮಾಹಿತಿ ಇದೆ, ಬಿಸಿ ನೀರು ಕುಡಿಯೋದು. ಬೆಳಗ್ಗೆ ಎದ್ದು ಕೂಡಲೇ ತಂಬಿಗೆಗಟ್ಟಲೆ ಬಿಸಿ ನೀರು ಕುಡಿಯೋದು. ಬೆಳಗ್ಗೆ ಎದ್ದ ಕೂಡಲೇ ತಂಬಿಗೆಗಟ್ಟಲೆ ಬಿಸಿ ನೀರು ಕುಡಿಯುವ ಅಗತ್ಯ ಇಲ್ಲ. ಒಂದು ಲೋಟನೋ ಎರಡು ಲೋಟನೋ ಕುಡಿಬೇಕು ಅನ್ನಿಸ್ದಾಗ್ಲೂ ಆರೋಗ್ಯವಾಗಿರುವಂತಹ ವ್ಯಕ್ತಿಗಳು ಬಿಸಿ ನೀರು ಕುಡಿಬಾರ್ದು. ನಿಜವಾಗಿಯೂ ತಣ್ಣೀರಲ್ಲಿ ಆರೋಗ್ಯಕ್ಕೆ ಬೇಕಾಗಿರುವಂತಹ ಹಲವಾರು ಖನಿಜಾಂಶಗಳಿರುತ್ತೆ, ಅದು ನಮ್ಮ ದೇಹದಿಂದ ಮಿಸ್ ಆಗಿ ಹೋಗ್ಲಿಕ್ಕೆ ನಾವು ಅವಕಾಶ ಕೊಡಬಾರ್ದು. ನೇರವಾಗಿ ಖನಿಜಾಂಶಗಳು ನಮ್ಮ ದೇಹಕ್ಕೆ ಉತ್ತಮವಾಗಿರುವಂತಹ ನೀರಿನಿಂದ ನಮಗೆ ಸಿಗತ್ತೆ. ಅದಕ್ಕೋಸ್ಕರ ಕಾಯಿಸಿ ನಾವು ಕುಡಿಬಾರ್ದು ನೀರನ್ನು. ಯಾರಿಗೆ ಅದು ಕಾಯಿಸಿ ಕುಡಿಬೇಕಾಗಿರೋ ಅನಿವಾರ್ಯತೆ ಇರತ್ತೆ ಅಂದರೆ, ನೋಡಿ, ಚಿಕ್ಕ ಮಗು ಒಂದು ಐದಾರು ವರ್ಷ ತನಕ ಅದರ ಜೀರ್ಣಕ್ರಿಯೆ ಪ್ರಾರಂಭದ ಹಂತ, ಜೀರ್ಣಕ್ರಿಯೆ ಸರಿ ಮಾಡ್ಕೊಳ್ಬೇಕಲ್ವ. ಅದು ಕಲ್ತು ಕಲ್ತು ನಾವು ಅದೇನು ಮಗು ಎದ್ದ ಕೂಡಲೇ ಅದಕ್ಕೊಂದು ಸೊಪ್ಪೊಂದೇ ತಿನ್ನೋದು ಅಂತ ಇರಲ್ಲ. ಮನುಷ್ಯ ಅಂತ ಹುಟ್ಟಿದ ಮೇಲೆ ಮಗು ತಾಯಿ ತಂದೆಯರು ಏನು ಆಹಾರ ತಿಂತಾರೆ ಅದನ್ನು ಹಾಕಿ ಹಾಕಿ ಆ ಲಿವರನ್ನು, ಆ ಡೈಜೆಷನನ್ನು ನಾವು ತುಂಬೋದು ಅದಕ್ಕೆ ಅಲ್ವಾ. ಆದ್ದರಿಂದ ಒಬ್ಬೊಬ್ಬರ ಮನೇಲಿ ಒಂದೊಂದು ರೀತಿ ಫುಡ್ ಕಂಡೀಷನ್ ಇರುತ್ತೆ. ಮಗು ವಾಂತಿ ಮಾಡುತ್ತೆ, ಬೇದಿ ಮಾಡುತ್ತೆ, ಇನ್ನೊಂದೇನೋ ಆಗತ್ತೆ. ಆದ್ದರಿಂದ ಮಗುವಿಗೆ ಬಿಸಿ ನೀರಿನ ಸ್ವಲ್ಪ ಅವಶ್ಯಕತೆ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಅದು ಡೈಜೆಷನ್ ಆಗಲಿಕ್ಕೆ ಸಹಕಾರಿ. ಹೊಟ್ಟೆ ನೋವು ಗಿಟ್ಟೆ ನೋವು ಏನೋ ಬರುತ್ತೆ ಅಂದರೆ ಅದನ್ನೆಲ್ಲ ತಡಿಲಿಕ್ಕೆ ಸ್ವಲ್ಪ ಬಿಸಿ ನೀರಿನ ಅಗತ್ಯ ಇದೆ. ಅದೇ ರೀತಿ ಮಗುವಿಗೆ ಹೇಗೆ ಬಿಸಿ ನೀರಿನ ಅಗತ್ಯ ಇರುತ್ತಲ್ಲ, ವಯೋವೃದ್ಧರಿಗೆ ಆ ಕ್ಷಣ ಆ ಈ ನಮ್ಮ ಜೀರ್ಣಕ್ರಿಯೆಯ ಹಂತ ಕಡಿಮೆ ಕಡಿಮೆ ಆಗ್ತಾ ಬರುವಂತಹ ಸಮಯ ಯಾವಾಗ? ವಯೋವೃದ್ಧರಾದಾಗ. ಆಗ ನಮಗೆ ಬಿಸಿ ನೀರಿನ ಅಗತ್ಯ ಇದೆ. ಅದ್ರ ಜೊತೆಗೆ ನಮ್ಮ ಆರೋಗ್ಯ ಹಾಳಾದಂತಹ ಸಮಯದಲ್ಲಿ ಜ್ವರ ಅಥವಾ ಶುಗರು, ಬಿ ಪಿ, ಕೊಲೆಸ್ಟ್ರಾಲ್ ಇಂಥವೆಲ್ಲ ಸಮಸ್ಯೆಗಳು, ಕಾಯಿಲೆಗಳಲ್ಲಿ ನಾವು ನರಳ್ತಾ ಇದ್ದೇವೆ, ಜೀರ್ಣಕ್ರಿಯೆಯ ಜೀರ್ಣಕ್ರಿಯೆಯ ಸಮಸ್ಯೆ ಉಂಟಾಗ್ತಾ ಇದೆ ಅಂತ ಹೇಳಿದಾಗ, ಗ್ಯಾಸ್ ಟ್ರಬಲ್ ಇಂತಹ ಸಮಸ್ಯೆ ಉಂಟಾಗ್ತಾ ಇದೆ ಅಂದಾಗ, ಆಗಲೂ ಕೂಡ ನಮ್ಮ ನಾಲಿಗೆ ನಮಗೆ ನೀರು ಬೇಕು ಬೇಕು ಅಂತ ಹೇಳುತ್ತೆ. ನಮ್ಮ ನಾಲಿಗೆ ನೀರು ಬೇಡ ಅಂತ ಅನಿಸಿದ್ರೆ ಅದು ಕೇಳೋದಿಲ್ಲ. ಬಾಯಾರಿಕೆ ಆಗ್ತಾ ಇದೆ ಅಂದರೆ ನಾವು ನೀರು ಕುಡಿಬೇಕು. ಬಿಸಿ ನೀರು ಕೂಡ ಅಷ್ಟೇ. ನಮ್ಮ ದೇಹದ ಜೀರ್ಣಕ್ರಿಯೆಯಿಂದ ನಮಗೆ ಆಗುವಂತಹ ಸಮಸ್ಯೆಗಳು ನಮ್ಮ ಬುದ್ಧಿಶಕ್ತಿಗೆ ಅರಿವಾದರೆ ನಾವು ಸಹಜವಾಗಿ ಬಿಸಿನೀರು ಕುಡಿದಾಗ ನಮಗೆ ಹಾಯ್ ಅನಿಸುತ್ತೆ, ಹೌದಲ್ವಾ? ಆರೋಗ್ಯವಾಗಿರುವವರು ಪ್ರಕೃತಿ ಸಹಜವಾಗಿ ಸಿಗುವಂತಹ ತಿಳಿಯಾಗಿರುವಂತಹ ಶುದ್ಧವಾಗಿರುವಂತಹ ನೀರನ್ನು ಕುಡಿಬೇಕು. ಪೇಟೆಯ ಊರುಗಳಲ್ಲಿ ಖಂಡಿತವಾಗಿಯೂ ಸಿಹಿಯಾಗಿರುವಂತಹ ಈ ತಿಳಿ ನೀರು ನಮಗೆ ಸಿಗೋದಿಲ್ಲ. ಅಲ್ಲಿ ಕಲುಷಿತವಾಗಿರುವಂತಹ ಶುದ್ಧೀಕರಿಸಿದ ನೀರು ಸಿಗತ್ತೆ. ಅದನ್ನು ನಾವು ತಗೊಂಬಂದು ಮತ್ತೆ ಮೂರ್ನಾಲ್ಕು ಸತಿ ಚೆನ್ನಾಗಿ ಕಾಯಿಸ್ಬಿಟ್ಟು, ಶುದ್ಧೀಕರಿಸಿರೋದನ್ನು ಮತ್ತೆ ಕಾಯಿಸ್ಬಿಟ್ಟು ನಾವು ಕೀಟಾಣುಗಳು ಇಲ್ಲದ ಹಾಗೆ ಮಾಡಿಕೊಂಡು ಕುಡಿಬೇಕಾಗಿರುವ ಅನಿವಾರ್ಯತೆ ಇದೆ. ಆದ್ದರಿಂದ ಪೇಟೆಯಲ್ಲಿ ಆರೋಗ್ಯ ಸ್ವಲ್ಪ ಕ್ಷೀಣವಾಗ್ತಾ ಇರೋದು ಸಹಜವಾಗಿ ಕಣ್ಣಿಗೆ ಕಾಣಿಸ್ಕೊಳ್ಳತ್ತೆ. ಗೊತ್ತಾಯ್ತಲ್ಲ, ನೀರು ಎಷ್ಟು ಕುಡಿಬೇಕು ಅಂತ ಹೇಳಿದ್ರೆ ನಮಗೆ ಬಾಯಾರಿಕೆ ಆದಷ್ಟು ಕುಡಿದ್ರೆ ಆಯಿತು, ಅಷ್ಟೇ ಸಿಂಪಲ್. ಯಾವುದೇ ಕ್ಷಣದಲ್ಲಾಗಿರ್ಬೋದು, ಊಟದ ಮಧ್ಯ ಕುಡಿಬಾರ್ದು, ಊಟದ ನಂತರ ಕುಡಿಬೇಕು, ರಾತ್ರಿ ಕುಡಿಬಾರ್ದು, ಆವಾಗ ಕುಡಿಬಾರ್ದು, ಇವಾಗ ಕುಡಿಬಾರ್ದು, ಇಷ್ಟು ಕುಡಿಬೇಕು, ಇಷ್ಟಿಷ್ಟು ಕುಡಿಬೇಕು, ಲೀಟರ್ಗಟ್ಟಲೆ ಕುಡಿಬೇಕು ಅಂತ ಎಲ್ಲ ತಲೆಯಲ್ಲಿ ನೀವು ತುಂಬಿಕೊಳ್ಬೇಡಿ. ಶುದ್ಧವಾಗಿರುವಂತಹ ನೀರು ಸಿಕ್ಕಾಗ ಬಾಯಾರಿಕೆ ದಿನದಲ್ಲಿ ಯಾವುದೇ ಕ್ಷಣದಲ್ಲಿ ಆಗಲಿ ಆ ನೀರು ಎಷ್ಟು ಬೇಕು ಅಂತ ಕೂಡ ನಿಮ್ಮ ದೇಹವೇ ಹೇಳತ್ತೆ. ಅರ್ಧ ಲೋಟ ಕುಡ್ದು ಕೂಡಲೇ ಸಾಕಂತ ಹೇಳಿದ್ರೆ ಅಲ್ಲಿಗೆ ಬಿಟ್ಬಿಟ್ರೆ ಆಯಿತು ಕುಡ್ದು. ಸರಿ ಅಲ್ವಾ ಸ್ನೇಹಿತರೆ? ಇದೊಂದು ಸಣ್ಣ ಸಹಜವಾಗಿರುವಂತಹ ಎಲ್ಲರೂ ಕುಳಿತು ಚಿಂತನೆ ಮಾಡುವಂತಹ ಸರಳವಾಗಿರುವಂತಹ ವಿಷಯ. ನಾವು ಮಂಡೆ ಬಿಸಿ ತಲೆ ಬಿಸಿ ಮಾಡಿಕೊಂಡು ಕಾಂಪ್ಲಿಕೇಟ್ ಮಾಡ್ಕೊಳ್ತೇವೆ. ಏನು ಮಾಡ್ಕೊಳ್ತೇವೆ? ಹೆಚ್ಚು ತಲೆ ಬಿಸಿ ಮಾಡ್ಕೊಳ್ತೇವೆ. ಆಮೇಲೆ ಅವರು ಹೇಳಿದ್ರು ಇವ್ರು ಹೇಳಿದ್ರು ಅಷ್ಟು ಕುಡಿಬೇಕು ಇಷ್ಟು ಕುಡಿಬೇಕು ಅಂದ್ಕೊಂಡು ಬೇಕಾ ಬಿಟ್ಟು ಕುಡಿತೇವೆ. ಏನನ್ನ? ನೀರನ್ನ. ಈ ರೀತಿ ಖಂಡಿತವಾಗಿಯೂ ಜೀವನದಲ್ಲಿ ಮಾಡ್ಕೊಳ್ಬೇಡಿ. ದೇಹ ನಮಗೆ ಎಷ್ಟು ಬೇಕು ಅಂತ ಅದೇ ಹೇಳತ್ತೆ, ಅಷ್ಟು ಕುಡಿದ್ರೆ ಮುಗಿದೋಯ್ತು. ನೀರು ಕುಡಿಬೇಕು ಇಷ್ಟೇ. ಎಷ್ಟು ನಿಮ್ಮ ನಾಲಿಗೆ ಕೇಳಿದಷ್ಟು ಕುಡಿದ್ರೆ ಆಯಿತು. ಓಕೆ ಸ್ನೇಹಿತರೆ, ಬಹಳ ಸಂತೋಷವಾಯಿತು. ಈ ದಿನ ನೀರಿನ ಬಗ್ಗೆ ನಾವು ಚಿಂತನೆ ಮಾಡಿದ್ವಿ. ನೀವು ಕೂಡ ನನ್ನ ಜೊತೆ ಕುಳಿತು ಚಿಂತನೆ ಮಾಡಿದ್ದೀರಾ. ಮುಂದಿನ ಹೊಸ ವಿಷಯದ ಜೊತೆಗೆ ಹೀಗೆ ಇನ್ನೊಂದು ಚರ್ಚೆಯಲ್ಲಿ ಪಾಲ್ಗೊಳ್ಳೋಣವಾ? ಸರಿ, ನಿಮಗೆ ಇಷ್ಟವಾದರೆ ಇದನ್ನು ಅಗತ್ಯ ಇರುವವರಿಗೆ ಶೇರ್ ಮಾಡಿ, ನಿಮ್ಮ ಉತ್ತಮವಾಗಿರುವಂತಹ ಕಮೆಂಟ್ಗಳನ್ನು ಇಲ್ಲಿ ಪಾಸ್ ಮಾಡಿ. ಧನ್ಯವಾದಗಳು.